Hello everyone, welcome to Anushruthi Art Zone. Function wear ಸೀರೆಗಳು, ಡ್ರೆಸ್ಗಳು ವಾರ್ಡ್ರೋಬ್ನಲ್ಲಿ ಇಟ್ಟಿಟ್ಟಂಗೆ ಧೂಳಾಗ್ಬಿಡುತ್ತೆ ಅಲ್ವಾ? ಅದಕ್ಕೆ ಏನು ಮಾಡಬಹುದು ಬನ್ನಿ ತೋರಿಸ್ತೀನಿ. ಮೊದಲಿಗೆ ಒಂದು ವೇಸ್ಟ್ ಆಗಿರುವಂತಹ ಪಿಲ್ಲೋ ಕವರ್ ತಗೊಳ್ಳಿ. ನೋಡಿ, ಅದರಲ್ಲೀಗ ಸೀರೆ ಹಾಗೇನೆ ಸೀರೆಯ ಮ್ಯಾಚಿಂಗ್ ಬ್ಲೌಸ್ನು ಕೂಡ ಅದ್ರ ಒಳಗಡೆ ಫೋಲ್ಡ್ ಮಾಡಿಕೊಂಡು ಈ ರೀತಿಯಾಗಿ ಪಿಲ್ಲೋ ಕವರ್ ಒಳಗಡೆ ಇಟ್ಕೋಬೇಕು. ಸೀರೆ ಹಾಗೇನೆ ಅಕೇಶ್ನಲಿ ಯೂಸ್ ಮಾಡುವಂತಹ ಗ್ರ್ಯಾಂಡ್ ಡ್ರೆಸ್ಗಳು ಇಂತಹವು ಕೂಡ ಹೀಗೆ ಪಿಲ್ಲೋ ಕವರ್ ಒಳಗಡೆ ಇಟ್ಬಿಟ್ಟು ಕವರ್ ಮಾಡಬಹುದು. ಇನ್ನೊಂದು ಕಡೆ ಸ್ವಲ್ಪ ಜಾಗ ಇದೆ ಅಲ್ವಾ, ಅಲ್ಲಿ ಲೆಗ್ಗಿನ್ಸ್ಗಳನ್ನು ಇಡಬಹುದು. ಈಗ ನೋಡಿ, ಈ ತರಹ ಇದನ್ನು ಫೋಲ್ಡ್ ಮಾಡಿ ಬೀರು ಒಳಗಡೆ ಅಥವಾ ಕಬೋರ್ಡ್ ಒಳಗಡೆ ಇಟ್ಕೊಂಡ್ರೆ ಧೂಳಾಗೋದಿಲ್ಲ. ಅಕೇಶನಲಿ ಯೂಸ್ ಮಾಡುವಂತಹ ಬಟ್ಟೆಗಳನ್ನು ಈ ರೀತಿಯಾಗಿ ಕವರ್ ಮಾಡಿ ಇಡಬಹುದು. ಈಗ ನೆಕ್ಸ್ಟ್ ಐಡಿಯಾ ನೋಡೋಣ. ಒಂದು ಪಿಲ್ಲೋ ಕವರ್ನ ಈ ರೀತಿ ಫೋಲ್ಡ್ ಮಾಡಿ ಕರೆಕ್ಟಾಗಿ ಸೆಂಟರ್ ಪಾಯಿಂಟ್ನ ನೋಡಿಕೊಂಡು ಚಿಕ್ಕ ತೂತು ಕಟ್ ಮಾಡಿ. ನೋಡ್ತಿದ್ದೀರಲ್ಲ, ಈ ರೀತಿಯಾಗಿ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ದೊಡ್ಡದಾಗ್ಬಿಟ್ರೆ ಹಾಗೇನೆ ಸೈಡ್ಗೆ ಕೂಡ ಹರಿತಾ ಹೋಗ್ಬಿಡುತ್ತೆ. ಒಂದು ಹ್ಯಾಂಗರ್ ಆ ತೂತಿನ ಒಳಗಡೆ ಹೋಗಬೇಕು, ಅಷ್ಟು ಮಾತ್ರ ಇರಬೇಕು ಅದು. ಈ ರೀತಿಯಾಗಿ ಹ್ಯಾಂಗರ್ನ ಸಿಗಿಸ್ಬಿಟ್ಟು ಇದಕ್ಕೆ ಈಗ ಸೀರೆ ಅಥವಾ ಡ್ರೆಸ್ ಯಾವುದಾದ್ರೂ ಹ್ಯಾಂಗ್ ಮಾಡಿ ಇಡಬಹುದು. ಜೊತೆಯಲ್ಲಿ ಮ್ಯಾಚಿಂಗ್ ಬ್ಲೌಸ್, ದುಪ್ಪಟ್ಟ ಎಲ್ಲವೂ ಕೂಡ ಇದ್ರ ಒಳಗಡೆ ಹೋಗುತ್ತೆ. ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ವ, ಈ ರೀತಿಯಾಗಿ ಪಿಲ್ಲೋ ಕವರ್ ಒಳಗಡೆ ಹ್ಯಾಂಗ್ ಮಾಡಿರುವಂತಹ ಬಟ್ಟೆನ ಸೇರಿಸಬೇಕು. ಪೂರ್ತಿಯಾಗಿ ಹ್ಯಾಂಗರ್ ಸಮೇತ ಪಿಲ್ಲೋ ಕವರ್ ಒಳಗಡೆ ಹೋಗಬೇಕು, ಆ ರೀತಿಯಾಗಿ ಸೇರಿಸ್ಬೇಕಾಗತ್ತೆ. ನೋಡಿ ಎಷ್ಟು ನೀಟಾಗಿ ಕವರ್ ಆಯಿತು. ಇದನ್ನೀಗ ನೀವು ಬೀರು ಒಳಗೆ ಅಥವಾ ಕವರ್ಡ್ ಒಳಗೆ ಹ್ಯಾಂಗ್ ಮಾಡಿ ಇಟ್ಕೋಬಹುದು. ನಿಮ್ಮ ಹತ್ರ ಈ ರೀತಿ ಯಾವುದೇ ಹಳೆ ಪಿಲ್ಲೋ ಕವರ್ ಇರಲಿಲ್ಲ ಅಂದರೆ ಅದಕ್ಕೂ ಇನ್ನೊಂದು ಐಡಿಯಾ ತಿಳಿಸ್ಕೊಡ್ತೀನಿ. ನೋಡಿ, ಈ ಥರ ಕ್ಲಾತ್ ಕ್ಯಾರಿ ಬ್ಯಾಗ್ಗಳಂತೂ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಅದನ್ನು ಸೇಮ್ ಪಿಲ್ಲೋ ಕವರ್ ಹೇಗೆ ಮಧ್ಯದಲ್ಲಿ ಚಿಕ್ಕ ತೂತು ಕಟ್ ಮಾಡಿಕೊಂಡ್ವಿ ಅಲ್ವಾ, ಹ್ಯಾಂಗರ್ ಸೇರಬೇಕು ಅಷ್ಟು ಮಾತ್ರ ಕಟ್ ಮಾಡಬೇಕು. ಆ ತರಹ ಒಂದು ಚಿಕ್ಕ ತೂತನ್ನು ಕಟ್ ಮಾಡಿ ಸೇಮ್ ಪಿಲ್ಲೋ ಕವರ್ ಒಳಗಡೆ ಹೇಗೆ ಹ್ಯಾಂಗರ್ ಸಿಗಿಸಿದ್ವಿ ಅದೇ ರೀತಿ ಇಲ್ಲೂ ಕೂಡ ಹ್ಯಾಂಗರ್ನ ಸಿಗಿಸ್ಕೋಬೇಕು. ಇದರಲ್ಲೀಗ ನಾನು ಒಂದು ಸೀರೆನ ಹ್ಯಾಂಗ್ ಮಾಡ್ತಾ ಇದ್ದೀನಿ. ನೋಡಿ, ರೇಷ್ಮೆ ಸೀರೆಗಳು ಅಥವಾ ಫಂಕ್ಷನ್ ವೇರ್ ಸೀರೆಗಳನ್ನು ಪದೇ ಪದೇ ಉಪಯೋಗಿಸ್ತಾ ಇರಲ್ಲ. ಅವುಗಳನ್ನು ನೀವು ಈ ರೀತಿಯಾಗಿ ಕ್ಯಾರಿ ಬ್ಯಾಗ್ ಕವರ್ ಮಾಡಿ ಇಡೋದ್ರಿಂದ ಸೇಫಾಗಿ ಇರುತ್ತೆ, ಧೂಳಾಗೋದಿಲ್ಲ.
ಮೊದಲಿಗೆ ಇಲ್ಲಿ ತೂತು ಮಾಡಿದ್ದೀಯಲ್ವಾ, ಅದ್ರ ಒಳಗಡೆಯಿಂದ ಹ್ಯಾಂಗರ್ನ ಈ ರೀತಿ ತಗೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಕವರ್ ಆಯಿತು ಸೀರೆ. ಇದನ್ನೀಗ ನೀವು ಕಬೋರ್ಡ್ನಲ್ಲಿ, ಬೀರುನಲ್ಲಿ ಹ್ಯಾಂಗ್ ಮಾಡಿ ಇಡಬಹುದು. ಅಪರೂಪಕ್ಕೆ ಉಪಯೋಗಿಸುವಂತಹ ಸೀರೆಗಳಾಗಿರಬಹುದು, ಡ್ರೆಸ್ಗಳಾಗಿರಬಹುದು, ಈ ರೀತಿ ಕವರ್ ಮಾಡಿ ಇಟ್ಕೊಂಡ್ರೆ ಸೀರೆಗಳ ಮೇಲೆ ಯಾವುದೇ ತರಹದ ಡಸ್ಟ್, ಧೂಳು ಏನೂ ಸೇರೋದಿಲ್ಲ. ನೆಕ್ಸ್ಟ್ ಇನ್ನೊಂದು ಐಡಿಯಾ ನೋಡೋಣ. ಕ್ಯಾರಿ ಬ್ಯಾಗ್ ಮೇಲೆ ನೋಡಿ ಈ ರೀತಿಯಾಗಿ ರೆಕ್ಟ್ಯಾಂಗಲ್ ಶೇಪ್ನಲ್ಲಿ ಮಾರ್ಕ್ ಮಾಡ್ತಾ ಇದ್ದೀನಿ. ಮೋಸ್ಟ್ಲಿ ಕಾಣಿಸ್ತಾ ಇದೆ ಅನ್ಕೋತೀನಿ. ನೋಡಿ, ಈಗ ಮಾರ್ಕ್ ಮಾಡಿರೋ ಜಾಗದಲ್ಲಿ ಕತ್ರಿಯಿಂದ ಕಟ್ ಮಾಡ್ಕೊಳ್ಳಿ. ರೆಕ್ಟ್ಯಾಂಗಲ್ ಶೇಪ್ನಲ್ಲಿ ಏನು ಮಾರ್ಕ್ ಮಾಡಿದ್ವಿ ಅಲ್ವಾ, ಅಷ್ಟು ಕ್ಯಾರಿ ಬ್ಯಾಗ್ನ ಕಟ್ ಮಾಡಿ ತೆಗಿಬೇಕು. ಈ ರೀತಿ ಕಟ್ ಮಾಡುವಾಗ ಕ್ಯಾರಿ ಬ್ಯಾಗ್ನ ಒಂದು ಲೇಯರ್ ಅಂದರೆ ಒಂದು ಸೈಡ್ ಮಾತ್ರ ಕಟ್ ಮಾಡಬೇಕು, ಎರಡು ಸೈಡು ಮಾಡಬಾರ್ದು. ನೋಡಿ, ವಿಡಿಯೋದಲ್ಲಿ ನಿಮಗೆ ಸರಿಯಾಗಿ ಗೊತ್ತಾಗ್ತಾ ಇದೆ ಹೇಗೆ ಕಟ್ ಮಾಡಬೇಕು ಅಂತ. ಇಲ್ಲಿ ಕಟ್ ಮಾಡ್ಕೊಂಡಿದ್ವಿ ಅಲ್ವಾ ರೆಕ್ಟ್ಯಾಂಗಲ್ ಆಗಿ, ಆ ಪೋರ್ಷನ್ಗೆ ಒಂದು ಪ್ಲಾಸ್ಟಿಕ್ ಶೀಟ್ನ ಅಂಟಿಸ್ಕೋಬೇಕು. ಗ್ಲೂ ಉಪಯೋಗಿಸಿ ಅಂಟಿಸ್ಕೋಬಹುದು ಅಥವಾ ಸೆಲ್ಲೋ ಟೇಪಿಂದ ಅಂಟಿಸ್ಕೋಬಹುದು. ಆದರೆ ಇಲ್ಲಿ ಉಪಯೋಗಿಸುವಂತಹ ಪ್ಲಾಸ್ಟಿಕ್ ಶೀಟ್ ಟ್ರಾನ್ಸ್ಪರೆಂಟ್ ಆಗಿ ಇರಬೇಕು. ಪ್ಲಾಸ್ಟಿಕ್ ಶೀಟ್ನ ಅಂಟಿಸ್ಕೊಂಡ ನಂತರ ಕ್ಯಾರಿ ಬ್ಯಾಗ್ನ ಈ ರೀತಿಯಾಗಿ ಉಲ್ಟಾ ಮಾಡ್ಕೊಳ್ಳಿ. ಈ ಎಲ್ಲ ಐಡಿಯಾಗಳು ಹೆಣ್ಣು ಮಕ್ಕಳಿಗೆ ತುಂಬಾ ಉಪಯೋಗ ಆಗುವಂಥದ್ದು. ಈ ತರಹದ ಯೂಸ್ಫುಲ್ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ತುಂಬಾ ಇದೆ. ಮುಂದೆನೂ ಈ ರೀತಿ ವಿಡಿಯೋಸ್ ಸಿಗ್ತಾನೆ ಹೋಗುತ್ತೆ. ಸೊ ನೀವು ರೆಗ್ಯುಲರ್ ಆಗಿ ಚಾನಲ್ನ ಫಾಲೋ ಮಾಡಿ. ಉಲ್ಟಾ ಮಾಡ್ಕೊಂಡ ನಂತರ ನೋಡಿ ಈ ರೀತಿ ಸೀರೆ ಮತ್ತು ಅದರ ಮ್ಯಾಚಿಂಗ್ ಬ್ಲೌಸ್ ಎರಡನ್ನು ಜೊತೆಯಾಗಿ ಈ ತರಹ ಕ್ಯಾರಿ ಬ್ಯಾಗ್ ಒಳಗಡೆ ಇಟ್ಕೊಳ್ಳಿ. ನೋಡಿ, ಚೆಂದದ ಸ್ಯಾರಿ ಪೌಚ್ ರೆಡಿ ಆಯಿತು ಅಲ್ವಾ? ಒಳಗಡೆ ಯಾವ ಸೀರೆ ಇದೆ ಅಂತಾನೂ ಬೇಗನೆ ಗೊತ್ತಾಗುತ್ತೆ. ಈ ರೀತಿ ಸ್ಯಾರಿ ಪೌಚ್ ರೆಡಿ ಮಾಡಿಕೊಂಡು ನೀವು ಬೀರುನಲ್ಲಿ ಇಟ್ಕೊಂಡ್ರೆ ಸೀರೆ ಸೇಫಾಗೂ ಇರುತ್ತೆ, ಹಾಗೆಯೇ ತೆಗೆಯುವಾಗ ಯಾವ ಸೀರೆ ಯಾವುದ್ರಲ್ಲಿದೆ ಅಂತಲೂ ಬೇಗನೆ ಗೊತ್ತಾಗುತ್ತೆ. ಸೊ ನಿಮ್ಮೆಲ್ಲರಿಗೂ ಈ ಎಲ್ಲ ಐಡಿಯಾಗಳು ಇಷ್ಟ ಆಯಿತು ಅಲ್ವಾ? ಹಾಗಿದ್ರೆ ವಿಡಿಯೋನ ಮರೀದೆ ಲೈಕ್ ಮಾಡಿ, ಬೇರೆ ಎಲ್ಲರ ಜೊತೆಗೂ ಶೇರ್ ಕೂಡ ಮಾಡಿ. ಇದೇ ರೀತಿಯ ಇನ್ನಷ್ಟು ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ರೆಗ್ಯುಲರ್ ಆಗಿ ಫಾಲೋ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋ ಜೊತೆ. Thanks for watching.